Snehaloka ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನೀವು ಒಂದು ಕುತೂಹಲಕಾರಿ ಒಂದು ವಿಷಯದ ಬಗ್ಗೆ ನಾನು ಮಾತಾಡಿರೋದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ತೀರಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ.
ಚೀರಿ, ಎಲ್ಲಿಗೆ ಬಂದಿದ್ದೀವಿ?
Playground, indoor playground.
Play ಗ್ರೌಂಡಾ?
ಹಾ.
ಹೇಳ, ಎಲ್ಲಿಗೆ ಬಂದಿದ್ದೀವಿ?
Playground.
ಸುಳ್ಳು ಹೇಳ್ಬಾರ್ದು, ಹೇಳೋ. ಹೇರ್ ಕಟ್ಟಿಗೆ ಬಂದಿದ್ದೀವಾ?
ಇಲ್ಲ.
ಹಾ.
ಅಯ್ಯಯ್ಯೋ, ಏನಿದು?
ಯಾರು ನೀನು?
ಏನಿದು? ಮೊಗ್ಗಿ ಬಂದಿದೆ.
ಎಸ್, ಹೇರ್ ಕಟ್ಗೆ ಹೋಗಿದ್ವಿ. ಸೊ ಊರಿಂದ ಬಂದಮೇಲೆ, ನಮ್ಮ ಧಾರವಾಡಿಂದ ಬಂದಮೇಲೆ ನೋಡ್ಬೋದು, ನಾನು ಸ್ವಲ್ಪ ಶಾರ್ಟ್ ಹೇರ್ ಇದ್ದರೆ ಚೆನ್ನಾಗೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಶಾರ್ಟ್ ಮತ್ತು ಲೇಯರ್ಸ್ ಜಾಸ್ತಿ ಇದ್ದರೆ ಚೆನ್ನಾಗಿ ಅನಿಸುತ್ತೆ ಅಂತ ಅನ್ನಿಸ್ತು ನನಗೆ. ಸೊ ಲಾಸ್ಟ್ ಟೈಮ್ ಮಾಡಿಸಿದ್ದು ಸ್ವಲ್ಪ ಲೆಂತಿ ಲಾಂಗಾಗೇ ಇತ್ತು, ಇದನ್ನು ಸ್ವಲ್ಪ ಶಾರ್ಟಾಗಿ ಮಾಡಿಸ್ಕೊಂಡೆ. ಸೊ ಇಷ್ಟ ಆಯಿತು ನನಗೆ, ಹೇರ್ ಕಟ್ಟು ತುಂಬಾ ಚೆನ್ನಾಗಿ ಆಗಿದೆ ಅಂತ ಅನ್ನಿಸ್ತು. ಸೊ ನಿಮಗೇನು ಅನ್ನಿಸ್ತು ಅಂತ ನನಗೆ ಹೇಳಿ. ನೋಡಬಹುದು, ಲೇಯರ್ಸ್ ಜಾಸ್ತಿ, ನಂದು ತಿಕ್ಕಾಗಿರೋದ್ರಿಂದ ಲೇಯರ್ಸು ತುಂಬಾ ಚೆನ್ನಾಗಿ ಕೂರುತ್ತೆ. ಹಾಗೆ ಸೆಟ್ಟಿಂಗ್ ಮಾಡಿಸಿರೋದ್ರಿಂದ ಚೆನ್ನಾಗಿ ಅನಿಸ್ತಾ ಇತ್ತದು. ಅದಾದಮೇಲೆ ಕೆಳಗಡೆ ಬಂದು ಮೊಮೋಸ್ ತಿಂದ್ವಿ, ಹಾಗೆ ಮತ್ತು ಎಗ್ ರೋಲ್ ತೊಗೊಂಡಿದ್ವಿ. ಆ್ಯಂಡ್ ಚರಿಗೂ ಹೇರ್ ಕಟ್ ಮಾಡಿಸ್ಬೇಕು ಅಂದ್ಕೊಂಡ್ವಿ, ಬಟ್ ಟೈಮ್ ಆಗಲಿಲ್ಲ, ತುಂಬಾ ರಶ್ ಇತ್ತು. ಸೊ ಅವಳಿಗೆ ಈ ಥರದ್ದೊಂದು ಮಿಲ್ಕ್ ಶೇಕ್ ತೊಗೊಂಡು ಕುಡಿಸ್ಕೊಂಡು ಮನೆಗೆ ಹೋದ್ವಿ. ನೆಕ್ಸ್ಟ್ ಡೇ ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ನಾವು ಮನೆನ ಬಿಟ್ವಿ.
ಚೀರಿ.
ನಾವು ಎಲ್ಲ ಫ್ಯಾಮಿಲಿ ಎಲ್ಲರೂ ಸೇರಿಕೊಂಡು ದೇವ್ರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತ ಹೇಳ್ತೀನಿ ಯಾವ ದೇವ್ರ ದರ್ಶನ ಅಂತ. ಯಾಕೆಂದರೆ ಇಂಡಿಯಾಕ್ಕೆ ಬಂದಮೇಲೆ ನಾವು ಮಂತ್ರಾಲಯ ಬಿಟ್ಟರೆ ಬೇರೆ ಎಲ್ಲೂ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಫ್ಯಾಮಿಲಿ ಅಂತಂದರೆ ನಮ್ಮ ಅತ್ತೆ, ಮಾವ, ನಮ್ಮಪ್ಪ, ಅಮ್ಮ, ನನ್ನ ತಮ್ಮ ಮತ್ತು ನಮ್ಮಮ್ಮನ ಅಣ್ಣ ಮತ್ತು ಅತ್ತಿಗೆ ಅವ್ರ ಮಗಳು ಎಲ್ಲರೂ ಸೇರಿಕೊಂಡು ಹೊರಟಿದ್ವಿ.
ಹಾ, ಚರಿ ಫೋಟೋ ತಗ್ಸಿದ್ದಿಲ್ಲೇ.
ಹೋಗೋ ದಾರಿಯಲ್ಲಿ ನಮಗೆ ಸಂತೆಬೆನ್ನೂರು ಸಿಕ್ತು. ಸೊ ಸಂತೆಬೆನ್ನೂರು ಪುಷ್ಕರಣಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ನಡಿ.
ಸೊ ಎಲ್ಲರೂ ಮಸ್ಟ್ ವಿಸಿಟ್ ಪ್ಲೇಸ್ ಅಂತ ಹೇಳಬಹುದು.
ಏನಿದಾವ?
ದಾವಣಗೆರೆಗೆ ತುಂಬಾ ಹತ್ತಿರ ಇದೆ. ಯಾರಾದರೂ ಯೂಶ್ವಲಿ ಹೋಗಿರ್ತೀರಿ, ಹೋಗಿಲ್ಲ ಅಂತಂದರೆ ಹೋಗಿ ಬನ್ನಿ.
ಫಿಶ್ ಇದಾವ?
ನಿಜವಾಗ್ಲೂ ನಿಮಗೆ ಈ ಪ್ಲೇಸ್ ತುಂಬಾ ಇಷ್ಟ ಆಗತ್ತೆ.
ಫೋಟೋ ಶೂಟ್ ಮಾಡ್ಸಿದ್ವಲ್ಲ ಚರಿ.
ಸೊ ನಾವು ಅಲ್ಲೊಂದಿಷ್ಟು ಫೋಟೋಸ್ ಎಲ್ಲ ತೊಗೊಂಡು ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಜಾಸ್ತಿ ಟೈಮ್ ಇರಲಿಲ್ಲ ನಮಗೆ, ಯಾಕೆ ಅಂತಂದರೆ ಬೇಗ ರೀಚ್ ಆಗಬೇಕಿತ್ತು. ಅಂದರೆ ದಾರಿ ಸ್ವಲ್ಪ ಸ್ಲೋ ಆಗಿ ಹೋಗುತ್ತೆ, ನಾವೆಷ್ಟು ಫಾಸ್ಟಾಗಿ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಜಾಸ್ತಿ ಟೈಮ್ ತೊಗೊಳ್ಳಿಲ್ಲ. ಮತ್ತೆ ಒಂದು ಸ್ವಲ್ಪ ವಿಡಿಯೋ ಫೋಟೋಸ್ ಮಾಡಿಕೊಂಡು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.
ಮತ್ತೆ ಯಾವ್ಯಾವ ಬರ್ಡ್ ಇದಾವೆ ನೋಡು. ನಿಂಗೆ ಇಂಡಿಯನ್ ನ್ಯಾಷನಲ್ ಬರ್ಡ್ ಗೊತ್ತಾ? ಇಂಡಿಯನ್ Which is the Indian?
Eagle.
That is American ಅಮೆರಿಕದದು.
That is American national bird.
ಇಂಡಿಯಾದ ಪಿಕಾಕ್. ಪಿಕಾಕ್ ಗೊತ್ತಲ್ಲ ನಿಂಗೆ?
ನೋಡು, ನಮ್ Indian national bird is so beautiful.
ಎಷ್ಟು colourful
Bird is so strongest, fastest, sharpest.
ಹೆಂಗಪ್ಪ, ಕಲರ್ಫುಲ್ ಅಲ್ಲಪ್ಪ.
Eagle.
ಆಮೇಲೆ ಇಂಡಿಯನ್ ನ್ಯಾಷನಲ್ ಫ್ಲವರ್ ಯಾವುದು ಬಂಗಾರಿ?
Indian national flower.
National flower Rose ಅಲ್ಲ, ಲೋಟಸ್.
Rose.
ಅಮೆರಿಕದ ಹೇಳ್ತದಲ್ಲ ಅವಳೆಲ್ಲ.
ಅವಳಿಗೆ
ರೋಸ್.
ಅವಳಿಗೇನು ಅಡಾಪ್ಟ್ ಆಗಿಲ್ಲ, ಈಗ ಕಲಿತಾ ಇದ್ದಾಳೆ rose.
Queen of the flower.
Flower ಯಾವ್ದು ಸರಿ?
Queen of the
rose.
rose.
Rose. ಆಮೇಲೆ ಕಿಂಗ್ ಆಫ್ the fruits ಏನು?
King of the fruits. ಗೊತ್ತಿಲ್ಲ.
ಮೊನ್ನೆ ತಿಂತೀವಲ್ಲ ಮನೇಲಿ ಶೇಕ್ ಕುಡಿತೀಯಲ್ಲ ಅದ್ರದ್ದು ನೀನು?
Cherry.
Cherry shake ಕುಡಿತೀಯ ನೀನು? ಅಜ್ಜಿ ಚೆರಿ ಶೇಕ್ ಮಾಡ್ಕೊಡ್ರತ್ತ?
Mango.
Mango. ನಿನ್ ಫೇವ್ರೆಟ್ ಫ್ರೂಟ್ ಯಾವ್ದು?
Cherry, strawberry, grapes, ಆಮೇಲೆ apple, banana, mango,
berries ಇಷ್ಟ ನಂಗೆ. ಹ್ಮ್ ಅಕ್ಕ ಎಷ್ಟೊಂದು ಫ್ರೂಟ್ಸ್ ತಿಂತಾಳಪ್ಪ ಚೆರಿ. ಹೆಲ್ದಿ ಬೇಬಿ ಚೆರಿ, ಎಲ್ಲ ಫ್ರೂಟ್ಸು ತಿಂತಾಳೆ. ವೆಜಿಟೇಬಲ್, ಫೇವ್ರೆಟ್ ವೆಜಿಟೇಬಲ್ ಯಾವ್ದು?
broccoli, carrot.
ವಾ, ನಿಂಗೆ ಬ್ರಾಕ್ಲಿ ಇಷ್ಟನಾ?
ಹಂಗ ಹೋಗ್ಬೇಕು ಸ್ವಲ್ಪ.
ಕುಕುಂಬರ್.
Cucumber.
ನಿಂಗೆ ವಾಟರ್ ಮೆಲನ್ ಇಷ್ಟ ಇಲ್ಲ?
ಹೋಗುತ್ತಂದ್ರೆ
Watermelon ಅದು ಸೀಡ್ಸ್
ಅದಡಿ ಮೇಲೆ ಹೋಗುತ್ತೆ.
ಹೌದಾ? ಇಂಡಿಯನ್ ನ್ಯಾಷನಲ್ ಅನಿಮಲ್ ಯಾವ್ದು ಬಂಗಾರಿ? ಇಂಡಿಯನ್ ಗೊತ್ತಿಲ್ಲಲ್ಲ, US ಇದೆ ಅದು.
ನಮ್ಮದು ಒಂದು ಕಿಂಗ್ ಆಫ್ the forest.
ಹೌದಾ? ಕಿಂಗ್ ಆಫ್ the forest ಅಂತ. ನಮ್ದು ಬೆಂಗಾಲ್ ಟೈಗರ್ ಅಂತೆ.
ಆ ಕಡೆ ನೋಡ, ಎಷ್ಟು ಎಷ್ಟು ಚೆನ್ನಾಗಿದೆ.
ಅಲ್ಲಿ ನೋಡುದಾ, ಎಷ್ಟು ಚೆನ್ನಾಗಿದೆ ನೋಡು.
ಮಾಡೋಣ.
ಬೋಟಿಂಗ್
ಬೋಟಿಂಗ್ ಮಾಡೋಣ,
ತಗೋಬೇಕು ಸರಿ ಒಂದು.
ಬೋಟಿಂಗ್ ಮಾಡೋಣ.
ಕಯಾಕ್ ತಗೋಬೇಕು, kayak, transparent kayak.
So beautiful.
fish ತಗೊಂಡು ಶಾರ್ಕ್ ಸಿತ್ತತ್ತ.
ಓ, ಶಾರ್ಕ್ಸ್, ಶಾರ್ಕ್ ಇಲ್ಲಿ ಯಾಕೆ?
ಇಲ್ಲೆಲ್ಲ ಇರಲ್ಲ.
ಅದಕ್ಕೆ ಶಾರ್ಕಿಗೆ ಜಾಗ ಇಲ್ಲ ಚರಿ.
ಓಷನ್ ನಮ್ಮ ಶಾರ್ಕು. ಕೇಳಿದ್ರಲ್ಲ ಚರಿ ಮಾತುಗಳು, ಅವಳು ಇದ್ರೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಫುಲ್ ಮಾತಾಡ್ತಾನೇ ಇರ್ತಾಳೆ. ಸೊ ಅವಳ ಜೊತೆ ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾ ನಾವು ಮಲ್ನಾಡನ್ನ ಎಂಟರ್ ಆದ್ವಿ. ಸೊ ನೋಡ್ತಾ ಇರಬಹುದು, ಮಲ್ನಾಡ್ ಎಂಟ್ರಿ ಆಗ್ತಿದ್ದಂಗೆ ನಮಗೆ ಈ ಥರ ಕಮಲಗಳು ಸಿಗ್ತವೆ, ಬಾತುಕೋಳಿ, ಗುಡ್ಡ ಬೆಟ್ಟ, ಹಸಿರು ಈ ಥರ ಸ್ಟಾರ್ಟ್ ಆಗುತ್ತೆ. ತೋಟಗಳು, ಅಡಿಕೆ ತೋಟ ಈ ಥರ ಎಲ್ಲ ಒಂಥರ ಖುಷಿ ಕೊಡುತ್ತೆ ಮನಸ್ಸಿಗೆ ನೋಡೋಕ್ಕೆ. ಅದನ್ನು ತುಂಬ ಇಷ್ಟ ಆಗುತ್ತೆ ನನಗೆ.
ಟ್ರೈನು.
ಏನಲ್ಲ ಚರಿ.
ಅದೇ.
ಇಲ್ಲಿ ಕಾಣ್ತಿರುವಂತಹ ಮನೆ ನೋಡಿ, ಗುಡ್ಡದ ಮೇಲೆ ಸುತ್ತ ಹಸಿರು, ತೋಟ, ಬೆಟ್ಟ, ಅಮೇಝಿಂಗ್ ಆಗಿರುವಂತಹ ಗಾಳಿ, ಈ ಥರ ಒಂದು ನೇಚರಲ್ಲಿ ಅಷ್ಟು ಚೆನ್ನಾಗಿರುವಂತಹ ಒಂದು ಬಂಗ್ಲೆನ ಕಟ್ಕೊಂಡು ಎಷ್ಟು ಸುಂದರವಾದ ಲೈಫ್ನ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಅವ್ರ ಜೀವನಕ್ಕೊಂದು ಅರ್ಥ ಇದೆ ಅಂತ ನನಗನ್ಸುತ್ತೆ. ಈ ಥರ ಮನೆ ಹಿಂದೆ ಮುಂದೆ ಎಲ್ಲ ಈ ಥರ ನೇಚರು ಎಷ್ಟು ಚೆನ್ನಾಗಿರುತ್ತಲ್ವಾ ಲೈಫು. ಈ ಥರ ಕಳೆಯೋದ್ರಲ್ಲೂ ಒಂದು ಅರ್ಥ ಇದೆ ಅಂತ ನನಗನ್ಸುತ್ತೆ. ಹಾಗೆ ಈ ಥರ ಜರಿಗಳು, ಫಾಲ್ಸ್ಗಳು, ಅವ್ರು ಸುಮ್ಮನೆ ಹಾಗೆ ವಾಕಿಂಗ್ ಹೋಗಿ ಬಂದ್ರೇ ಏನೋ ಒಂಥರ ಚೆನ್ನಾಗ್ ಅನ್ಸುತ್ತೆ. ಸೊ ಹೋಗುವಂಥ ದಾರಿಯಲ್ಲಿ ನಮಗೆ ಈ ಥರ ಒಂದು ಪುಟಾಣಿ ಜರಿ ಸಿಕ್ತು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದು ಹೆಂಗೆ ಅಂತಂದ್ರೆ ಗುಡ್ಡದೆಲ್ಲ ಹರ್ಕೊಂಬಂದಿರುತ್ತಲ್ಲ, ಸೊ ಅದು ವಾಟರ್ ಬಂದು ಒಂಥರ ಮೆಡಿಕೇಟೆಡ್ ವಾಟರ್ ಆಗಿರತ್ತೆ. ಸೊ ನಾನು ಅದರಲ್ಲಿ ಸ್ವಲ್ಪ ಕಾಲಿಟ್ಟೆ ನೋಡಿದೆ, ಫುಲ್ಲು ತಣ್ಣಗೆ, ಫುಲ್ ಪ್ಯೂರ್ ವಾಟರು. ಸೊ ನನಗೆ ಅದ್ರ ಆಟ ಆಡಬೇಕು ಅಂತ ತುಂಬಾನೇ ಮನಸ್ಸಿತ್ತು. ಬಟ್ ಏನು ಮಾಡ್ತೀರಿ, ಬಟ್ಟೆ ಎಲ್ಲ ಹಸಿ ಆಗ್ಬಿಡತ್ತೆ ಅಂತ ಹೇಳಿ ಜಸ್ಟ್ ಒಂದು ಸ್ವಲ್ಪ ಹೊತ್ತು. ಆ್ಯಕ್ಚುಲಿ ನಾವು 2 ಕಾರ್ ತೊಗೊಂಡು ಹೋಗಿದ್ದು, ನಾನು ನಮ್ಮ ಅಪ್ಪಾಜಿದೊಂದು, ನನ್ನ ತಮ್ಮಂದೊಂದು. ಅವ್ರ ಕಾರ್ ಮುಂದೆ ಹೋಗ್ಬಿಟ್ಟಿತ್ತು. ಸೊ ನಾವು ನಮ್ಮ ತಮ್ಮನ ಜೊತೆ ಇದ್ದಿದ್ರಿಂದ ಒಂದು ಸ್ವಲ್ಪ ಹೊತ್ತು ನಿಲ್ಲಿಸಿ ನೋಡಿ, ಒಂದು ಸ್ವಲ್ಪ ಹೊತ್ತು ಆಟ ಆಡಿ ನೀರಲ್ಲಿ ಬಂದಿದ್ದು. ಅನ್ನಪೂರ್ಣೇಶ್ವರಿ ದೇವಸ್ಥಾನ ಯಾವುದು ಅಂದರೆ ಹೊರನಾಡಿಗೆ ಬಂದ್ವಿ. ಸೊ ನಾವು ಬಂದಾಗೆಲ್ಲ ಹೊರನಾಡಿನ ದೇವಿ ಅಮ್ಮನ ದರ್ಶನ ಮಾಡ್ಕೊಂಡಿರ್ತೀವಿ ಇಂಡಿಯಾಕ್ಕೆ ಬಂದಾಗೆಲ್ಲ. ಸೊ ದೇವಿ ದರ್ಶನ ಮಾಡಿಕೊಂಡು ಮಹಾಮಂಗಳಾರತಿ ಸಿಕ್ತು, ಮಹಾಮಂಗಳಾರತಿ ಸಿಕ್ಕು ಪ್ರಸಾದನೂ ಸಿಕ್ತು. ಪ್ರಸಾದ ತಿನ್ಕೊಂಡು ಚರಿಗೇನಾದರೂ ಕೊಡಿಸ್ಕೊಂಬರೋಣ ಅಂತ ಟಾಯ್ಸ್ ಅಂತ ಕೇಳ್ತಾ ಇದ್ಲು. ಸೊ ಅವಳಿಗೆ ಒಂದಿಷ್ಟೆಲ್ಲ ಟಾಯ್ಸ್ ಕೊಡಿಸಿ ಒಂದು ಸ್ವಲ್ಪ ಅಲ್ಲೇ ಕೂತಿದ್ದು, ಪ್ರಶಾಂತವಾಗಿತ್ತು. ಸ್ವಲ್ಪ ರಶ್ಶೂ ಇತ್ತು ಅವತ್ತು. ಸೊ ನಾವು ಅಲ್ಲೆಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು 4 ಗಂಟೆ ಆಯಿತು ಬಿಡೋ ಅಷ್ಟರಲ್ಲಿ. ನೋಡ್ತಾ ಇರಬಹುದು ದಾರಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಅವಾಗಿನ್ನೂ ಅಷ್ಟು ಮಳೆ ಎಲ್ಲ ಇರಲಿಲ್ಲ. ಇವಾಗೆಲ್ಲ ಈ ಕಡೆ ಹೋಗೋಕ್ಕಾಗಲ್ಲ. ನಾವು ಹೋಗಿದ್ದೊಂದು 10-12 days 15 days back. ಇವಾಗೆಲ್ಲ ತುಂಬಾನೇ ಮಳೆ ಆಗಿ ಮತ್ತೆ ಮಣ್ಣೆಲ್ಲ ಬೀಳ್ತಾ ಇದೆ. ಒಂದಿಷ್ಟು ಘಾಟ್ ಸೆಕ್ಷನ್ ಎಲ್ಲ ಕ್ಲೋಸ್ ಎಲ್ಲ ಮಾಡಿದ್ದಾರೆ ಅಲ್ಲಿ. ಬಟ್ ಅವಾಗ ನಾವು ಹೋಗಿದ್ದ ಟೈಮು ಪರ್ಫೆಕ್ಟ್ ಟೈಮ್ ಅಂತ ಹೇಳಬಹುದು. ತುಂಬಾನೇ ಎಂಜಾಯ್ ಮಾಡಿದ್ವಿ. ನನಗೆ ಜರ್ನಿ ತುಂಬ ಇಷ್ಟ ಆಗುತ್ತೆ. ಆಮೇಲೆ ನಾನು ನೆಕ್ಸ್ಟ್ ನನ್ನ ತಮ್ಮನ ಕಾರಿಂದ ನಮ್ಮ ಅಪ್ಪಾಜಿ ಕಾರಿಗೆ ಬಂದೆ. ಸೊ ಇಲ್ಲಂತೂ ಫುಲ್ ಕಾಮಿಡಿ, ಏನು ಅಂತಂದ್ರೆ ಫುಲ್ ನಗದೇ ಆಗ್ತಿತ್ತು. ಅವ್ರು ಏನಾದರೂ ಮಾತಾಡೋರು, ಫುಲ್ ಜೋಕ್ ಮಾಡ್ತಾ ಇದ್ರು. ನಕ್ಕೊಂಡು ನಕ್ಕೊಂಡು ಜರ್ನಿನ ಮುಂದುವರಿಸಿದ್ವಿ.
ನಮ್ಮ ಮಮ್ಮಿ ಐತಲ್ಲ ಒನ್ಕೆ ಓ ವಾರೆ ಧೈರ್ಯ.
ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಟೀ ಎಸ್ಟೇಟ್ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಅನ್ಸುತ್ತಲ್ವ ಈ ಥರ ಎಲ್ಲ ಎಸ್ಟೇಟ್ಗಳೆಲ್ಲ ನೋಡೋಕ್ಕೆ ಮಾಡೋಕ್ಕೆ. ಸೊ ನನ್ನ ಹಸ್ಬೆಂಡ್ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಾ ಇತ್ತು. ನೆಕ್ಸ್ಟ್ ನಾವು ಬಂದಿದ್ದು ಶೃಂಗೇರಿಗೆ. ಶೃಂಗೇರಿಗೆ ಬರೋಷ್ಟರಲ್ಲಿ ಸ್ವಲ್ಪ ಟೈಮ್ ಬಂದು ಒಂದು 6 ಗಂಟೆ ಮೇಲೆ ಆಗಿತ್ತು. ಸೊ ದೇವಿ ದರ್ಶನ ಮಾಡಿಕೊಂಡು ಪ್ರಸಾದ ತಿನ್ಕೊಂಡು ನಾವು ಮತ್ತೆ ಅಲ್ಲಿಂದ ಬಿಟ್ವಿ. ಮನೆ ಮುಟ್ಟೋಷ್ಟರಲ್ಲಿ ನಾವು ಒಂದು 3 ಗಂಟೆ ಆಗಿತ್ತು ಮಧ್ಯರಾತ್ರಿ.
ಹಾಯ್. ಸೊ ಎಸ್, ಇವತ್ತಿನ ನೀವು ತಮ್ನೇಲ್ ನೋಡಿರೋ ಹಾಗೆ ಈ ವಿಷಯ ಏನು ಅಂತಂದರೆ, ಚರಿನ ನಾನು ಇಲ್ಲೇ ಬಿಟ್ಟು USಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ತುಂಬ ಜನ ನಾನು ಲಾಸ್ಟ್ ವಿಡಿಯೋ ಹಾಕಿದಾಗ ಸ್ವಲ್ಪ ಜನ ಹೇಳಿದ್ರಿ ಬಿಟ್ಟು ಹೋಗಬೇಡಿ ಚರಿನ ಇಲ್ಲೇ ಅಂತ. ನನಗೂ ಬಿಟ್ಟು ಹೋಗೋಕ್ಕೆ ತುಂಬಾ ಕಷ್ಟ ಚರಿನ, ಯಾಕೆಂದರೆ ನನಗಿರೋಳು ಒಬ್ಬಳೇ ಮಗಳು. ಆ್ಯಂಡ್ ಇನ್ನೊಂದೇನಂತಂದರೆ ಇಲ್ಲೇ ಎಲ್ಲೋ ಸ್ವಲ್ಪ ದೂರದಲ್ಲೇ ಈಗ ಬೇರೆ ಊರಲ್ಲಿದ್ದರೆ ಅಥವಾ ವಾರಕ್ಕೊಂದ್ಸತಿ ಬಂದು ಹೋಗೋ ಅಷ್ಟು ಡಿಸ್ಟೆನ್ಸಲ್ಲಿದ್ದರೆ ಅಷ್ಟು ಏನೂ ಅನಿಸಲ್ಲ. ನಾವಿರೋದು ಹೇಗೆ ಅಂತಂದರೆ ದೇಶ ಬಿಟ್ಟು ದೇಶ ಬರೋಕ್ಕೆ 2 ದಿನ ಬೇಕಾಗತ್ತೆ, 3 ದಿನ ಬೇಕಾಗತ್ತೆ. ಸೊ ಈ ಥರ ಸಿಚುಯೇಷನಲ್ಲಿ ಬಿಟ್ಟಿರೋದು ತುಂಬಾ ತುಂಬಾ ಕಷ್ಟ ಆಗುತ್ತೆ. ಆ್ಯಂಡ್ ಅಲ್ಲಿ ನಾವಿಬ್ಬರೇ ಇರಬೇಕು. ಅಲ್ಲಿ ಬೆಳಕಾದಾಗ ಇಲ್ಲಿ ರಾತ್ರಿ, ಇಲ್ಲಿ ರಾತ್ರಿ ಆದಾಗ ಅಲ್ಲಿ ಬೆಳಕಿರುತ್ತೆ. ಸೊ ಅವಾಗ ನಾವು ಕಾಲ್ ಮಾಡಿ ಮಾತಾಡ್ಬೇಕಂದಾಗೂ ಅವಳಿಗೆ ಬೆಳಗ್ಗೆ ಸ್ಕೂಲಿಗೆ ಟೈಮ್, ನಮಗೆ ರಾತ್ರಿ ಆದಾಗ ಅವಳಿಗೆ ಸ್ಕೂಲಿಗೆ ಟೈಮ್ ಆಗ್ತಾ ಇರತ್ತೆ. ನಾವು ಫ್ರೀ ಇದ್ದಾಗ ಅವಳು ಫ್ರೀ ಇರಲ್ಲ. ಆ್ಯಂಡ್ ಅವಳು ಸಂಜೆ ಫ್ರೀ ಇದ್ದಾಗ ನಮಗೆ ಆಫೀಸು ಅದು ಇದು ಅಂತ ಕೆಲಸಗಳಿರ್ತವೆ. ಸೊ ಈ ಥರ ಸಿಚುಯೇಷನ್. ಬಟ್ ಸ್ಟಿಲ್ ನಾನು ಯಾಕೆ ಚರಿನ ಇಲ್ಲೇ ಬಿಡಬೇಕು ಅಂತ ಒಂದು ಇನ್ನೂ ದ್ವಂದ್ವ ಮನಸ್ಥಿತಿಯಲ್ಲೇ ಇದ್ದೀನಿ. ಬಟ್ ಬಿಟ್ಟು ಹೋಗೋದೆ ಅಂತ ಕನ್ಫರ್ಮ್ ಆಲ್ಮೋಸ್ಟ್ ಆಗ್ತಾ ಇದೆ. ಯಾಕೆ ಅಂತಂದರೆ ನನಗೇನಿದೆ ಅಂತಂದರೆ ಈಗ USಗೆ ಹೋದ್ಮೇಲೆ ಇವಾಗ ಇಂಡ್ಯಾದಲ್ಲಿದ್ದಾಳೆ, kannada ಆರಾಮ್ ಮಾತಾಡ್ತಾ ಇದ್ದಾಳೆ, ಫ್ಲೂಯೆಂಟಾಗಿ ಆರಾಮಾಗಿ ಎಲ್ಲ ಪದಗಳನ್ನು ಉಚ್ಚಾರಣೆ ತುಂಬ ಚೆನ್ನಾಗಿದೆ. ನಾವು ಯಾವಾಗ USಗೆ ಹೋಗ್ತೀವಿ ಕಂಪ್ಲೀಟ್ಲಿ ಸ್ಟಾಪ್ ಆಗಿಬಿಡುತ್ತೆ kannada ಮಾತಾಡೋದು. ಬರೀ ಇಂಗ್ಲೀಷಲ್ಲೇ ರೆಸ್ಪಾನ್ಸ್ ಮಾಡ್ತಾಳೆ. ನಾವು kannada ಮಾತಾಡ್ಸಿದ್ರು ಇಂಗ್ಲೀಷಲ್ಲೇ ಮಾತಾಡ್ತಾಳೆ. That's fine. ಯಾಕೆಂತಂದರೆ ಅವಳಿಗೆ ಕನ್ನಡನೂ ಬರುತ್ತೆ, ಇಂಗ್ಲೀಷು ಬರುತ್ತೆ. ಬಟ್ ಅಲ್ಲಿ ವಾತಾವರಣ, ಅಲ್ಲಿ ಅವ್ರ ಫ್ರೆಂಡ್ಸ್ ಜೊತೆ ಸ್ಕೂಲು, ಅಲ್ಲಿ ವಾತಾವರಣ ಹಾಗೆ ಇದ್ದಾಗ ಅವಳು ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿರ್ತಾಳೆ. ಬಟ್ kannada ಮರಿತಾಳೆ ಅಂತಲ್ಲ. ನಂದೇನು ಅಂತಂದರೆ kannada, ಹಿಂದಿ ಬರವಣಿಗೆ ಬರೆಯೋಕ್ಕೆ ಓದೋಕ್ಕೆ ಸ್ವಲ್ಪ ಮಟ್ಟಿಗೆ ಅವಳಿಗೆ ಇರಲಿ ಬರಲಿ ಅಂತ. ನಮಗಿನ್ನೂ ಗೊತ್ತಿಲ್ಲ ನಾವು US ಅಲ್ಲೇ ಸೆಟಲ್ ಆಗ್ತೀವೋ ಅಥವಾ ಇಂಡಿಯಾಕ್ಕೆ ನಾವು ವಾಪಸ್ ಕಂಪ್ಲೀಟಾಗಿ ನಾವು ಇಲ್ಲೇ ಬಂದು ಸೆಟಲ್ ಆಗ್ತೀವೋ ಅನ್ನೋದು ನಮಗಿನ್ನೂ ಕ್ಲಾರಿಟಿ ಇಲ್ಲ. ಬಟ್ ಸ್ಟಿಲ್ ಅವಳಿಗೆ kannada ಬರಲಿ, kannada ಕಲೀಲಿ, ನಮ್ಮ ಭಾಷೆದು ಒಂದು ಸ್ವಲ್ಪ. ಇವಾಗ ಏನಾಗುತ್ತೆ, ನೀವು ಅಂತೀರಿ ಮನೇಲಿ ಕಲಿಸ್ಬೋದಲ್ಲ ಅಂತ, ಕೆಲವೊಬ್ರಿಗೂ ಈ ಥರ ತಲೆಯಲ್ಲಿ ಬರುತ್ತೆ, ಕರ್ಕೊಂಡೋಗ್ಬಿಟ್ಟು ಮನೇಲಿ ಹೇಳ್ಕೊಡ್ಬೋದಲ್ಲ, ಅದೇನು ದೊಡ್ಡ ಇಶ್ಯೂ ಅಲ್ಲ ಅಂತ. ಬಟ್ ನಮ್ಮ ಮಕ್ಕಳು ಯಾವತ್ತೂ ನಮ್ಮ ಮಾತನ್ನ ಕೇಳೋದಿಲ್ಲ. ಅದರಲ್ಲೂ ಇಷ್ಟು ಚಿಕ್ಕ ಮಕ್ಕಳು ನಾವು ಹಿಡಿದು ಕುಂದಿರ್ಸಿದ್ರೆ ಅವ್ರಿಗೆ ಎಷ್ಟು ಚಂಚಲತೆ ಇರುತ್ತೆ ಅಂದರೆ, ಅವಳು ಎಷ್ಟು ಆ್ಯಕ್ಟಿವ್ ಇದ್ದಾಳೆ ಅಂದರೆ, ಓ ಮೈ ಗಾಡ್, ಒಂದು ಸೆಕೆಂಡ್ ಅವಳು ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಆ್ಯಂಡ್ ಅವಳಿಗೆ ಇಂಟ್ರೆಸ್ಟ್ ಇರೋದನ್ನು ಮಾತ್ರ ಅವಳು ಸುಮ್ಮನೆ ಕೂತ್ ಮಾಡ್ತಾಳೆ. ಇವಾಗ kannada ಅದು ಅವಳಿಗೆ ಹೊಸದೇನೋ ಒಂದು ಬೇರೆ ನಮಗೀಗ ಚೈನೀಸೋ ಯಾವುದೋ ಒಂದು ಭಾಷೆ ತಂದು ಕೊಟ್ಬಿಟ್ರೆ ಅದು ನಮ್ಗೆ ಇಂಟ್ರೆಸ್ಟ್ ಬರೋದಿಲ್ಲ. ಯಾಕೆಂದರೆ ನೋಡಿದರೆ ಏನೂ ಅನ್ಸೋದೇ ಇಲ್ಲ ನಮಗೆ, ಅದು ಇಂಟ್ರೆಸ್ಟ್ ಬರೋದಿಲ್ಲ. ಅದೇ ನೀವು ಓದಲೇಬೇಕು ಅಂದಾಗ ಓದದೇ ಓದ್ತೀವಲ್ವ, ಸೊ ಆ ಥರ ಇಲ್ಲಿ ಆದರೆ kannada ಕಲೀಲೇಬೇಕಾಗುತ್ತೆ, ಹಿಂದಿ ಕಲೀಲೇಬೇಕಾಗುತ್ತೆ, ಸ್ಕೂಲಲ್ಲಿ ಹೇಳೇ ಕೊಡ್ತಾರೆ. ಸೊ ದಿನಾ ಅದು ನೋಡ್ತಾ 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 ಅದು ಟಚ್ ಬಂದರೆ ಆಬ್ವಿಯಸ್ಲಿ ಅವಳು ಕಲಿತಾಳೆ. ಕನ್ನಡನೂ ಬರುತ್ತೆ, ಹಿಂದಿನೂ ಬರುತ್ತೆ. ಇವಾಗ ಆಲ್ರೆಡಿ ಅ ಆ ಇ ಈ ಅಮ್ಮ ತನಕ ಬರೀತಾ ಇದ್ದಾಳೆ, ಅದೊಂದು ಖುಷಿ. ಹಿಂದಿನೂ ಅಷ್ಟೇ ಅ ಆ ಬರೀತಾಳೆ, ಅಕ್ಷರ ನೋಡ್ಕೊಳ್ದಲ್ಲೇ ಬರೀತಾ ಇದ್ದಾಳೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂತಂದರೆ, US ಅಲ್ಲಿ ಹೇಗೆ ಹೇಳ್ಕೊಡೋದು ಸ್ವಲ್ಪ ಇಂಡ್ಯಾದಲ್ಲಿ ಹೆಂಗೆ ಮಾಡ್ತಾರೆ ಎಲ್ಲದನ್ನು ಫಾಸ್ಟ್, ಅಂದರೆ ಮಕ್ಕಳು ಬೇಗ ಕಲೀಲಿ, ಅಲ್ಲಿ ಸ್ವಲ್ಪ ಸ್ಲೋ ಆಗಿ ಕಲಿಸ್ತಾರೆ. ABCDನೇ 3 ವರ್ಷ ಕಲಿಸ್ತಾರೆ. ಈಗ ಒನ್ ವರ್ಡ್ ಅಂದರೆ 2 ಆ್ಯನ್ ಆ್ಯಮ್ ಈ ಥರ, ಆಮೇಲೆ 3 ಲೆಟರ್ಸ್ ಇರುವಂಥ ವರ್ಡ್ಸ್ಗಳು, ಈ ಥರದನ್ನು ಒಂದು 2-3 ವರ್ಷ ಹಂಗೆ ಕಲಿಸ್ತಾರೆ. ಸೊ ನನಗೇನು ಅನ್ನಿಸ್ತು, ಮ್ಯಾಥಮೆಟಿಕ್ಸ್ ಆಗಿರ್ಬೋದು ಅದನ್ನೆಲ್ಲ ಸ್ವಲ್ಪ ಇಲ್ಲಿ ಸ್ವಲ್ಪ ಫಾಸ್ಟ್ ಕಲಿತಾರೆ ಮಕ್ಕಳು ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಇರಲಿ ಕಲೀಲಿ ಇಲ್ಲೇ ಅಂತ ಹೇಳ್ಬಿಟ್ಟು ಒಂದು ವರ್ಷ ನೋಡೋಣ ಹೇಗೆ ಅವಳು ಹೇಗೆ ಇಂಪ್ರೂವ್ ಆಗ್ತಾಳೆ, ಇಲ್ಲಿ ಅಡ್ಜಸ್ಟ್ ಆಗ್ತಾಳಾ, ಇಲ್ಲಿ ಇರ್ತಾಳಾ, ಅಥವಾ ಅವಳಿಗೆ ಇರೋಕ್ಕೆ ಆಗತ್ತಾ ಇಲ್ವಾ ಅಂತಲೂ ನಾವು ನೋಡ್ಕೋಬೇಕಾಗತ್ತಲ್ಲ. ಸೊ ಹಾಗಾಗಿ ಸದ್ಯಕ್ಕೆ ಇಲ್ಲಿ ಸ್ಕೂಲ್ ಸೇರಿಸಿದ್ದೀವಿ. ಹಾಗಾಗೆ ನಾನು ನಮ್ಮ ಅತ್ತೆ ಮನೆಗೆ ಚರಿನ ಬಿಟ್ಟೋಗಿದ್ದು. ಸುಮಾರು ಜನ ಕೇಳ್ತಿದ್ರಿ, ಚರಿನ ಬಿಟ್ಟೋಗ್ಬಿಟ್ಟು ಫುಲ್ ಮಜಾ ಹೊಡಿತಿದ್ದೀರಾ ಹಾಗೆ ಹಿಂಗೆ ಅಂತ. ಚರಿನ ಯಾಕೆ ಬಿಟ್ಟೋದೆ ಅಂತಂದರೆ, ನಾನು ಚರಿನ ಯಾವಾಗೂ ಬಿಟ್ಟು ಜಾಸ್ತಿ ದಿನ ಇದ್ದೇ ಇಲ್ಲ. ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅನ್ನೋದು ನನಗೆ ಗೊತ್ತಾಗಬೇಕಲ್ಲ.
ಸೊ ಹಾಗಾಗಿ ಅವಳನ್ನ ಒಂದು ಸ್ವಲ್ಪ ದಿನ 10 ದಿನ 11 ದಿನ ಬಿಟ್ಟಿದ್ದಾಗ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ, ಒಂದೇ ಸತಿ ಬಿಟ್ಟು US ಹೋಗೋಕ್ಕಾಗಲ್ಲ, ಆಮೇಲೆ ಅಲ್ಲಿಂದ ಬರೋಕ್ಕೂ ಆಗಲ್ಲ ಅಲ್ಲ. ಸೊ ಹಾಗಾಗಿ ಅದಕ್ಕೋಸ್ಕರ ನಾನು ನಮ್ಮ ಅತ್ತೆ ಮನೆಗೆ ಬಿಟ್ಟು ಹೋಗಿದ್ದಂಥದ್ದು. ಆ್ಯಂಡ್ ಇನ್ನೊಂದು ನನ್ನ ಬಲವಾದ ಕಾರಣ ಬಿಟ್ಟು ಹೋಗೋಕ್ಕೆ ಅಂತ ಅಂದರೆ, ನನ್ನ ತಮ್ಮ, ನಮ್ಮಮ್ಮ, ನಮ್ಮ ಅಪ್ಪಾಜಿ 3 ಜನ ನಾನು ನನ್ನ ಹಸ್ಬೆಂಡ್ ಏನು ನೋಡ್ಕೋತೀವಲ್ಲ ಅದಕ್ಕಿಂತ ಹೆಚ್ಚಾಗೇ ನೋಡ್ಕೋತಾರೆ, ಅಷ್ಟು ಕಾಳಜಿ ತಗೋತಾರೆ. ಇನ್ನು ನನಗೆ ಅವಳು ಕೆಲವೊಂದು ಸತಿ ಹಠ ಮಾಡಿದಾಗ ನನಗೆ ತುಂಬ ಸಿಟ್ಟು ಬರುತ್ತೆ. ಅವ್ರು ಏನೂ ಸಿಟ್ಟು ಮಾಡ್ಕೊಳ್ದಲೆ ಅವಳನ್ನ ಎಷ್ಟು ಚೆನ್ನಾಗಿ ಸಂಭಾಳಿಸಿ ನೋಡ್ಕೊಳ್ತಾರೆ. ಸೊ ಅವರೇ ನನಗೆ ಫೋರ್ಸ್ ಮಾಡ್ತಾ ಇದ್ದಾರೆ, ಬಿಟ್ಟೋಗು, ನಾವು ನೋಡ್ಕೋತೀವಿ, ಬಿಟ್ಟೋಗು ಅಂತ ಹೇಳಿ. ಸೊ ಹಾಗಾಗಿ ಅವರು ತುಂಬ ಇಷ್ಟಪಟ್ಟು ನಾವು ನೋಡ್ಕೋತೀವಿ ಅಂತ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾರೆ. ಅದು ಒಂದು. ಆ್ಯಂಡ್ ನಾನಿವಾಗ USಗೆ ಹೋದ್ಮೇಲೆ ನಾವೀಗ ಕೆಲ್ಸಕ್ಕೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನನ್ನ ಹಸ್ಬೆಂಡು ಕೆಲ್ಸಕ್ಕೆ ಹೋದರೆ ಇಬ್ಬರಿಗೂ ಕೆಲಸ ಮಾಡಿ ಬಂದು ತುಂಬಾ ಟಯರ್ಡ್ ಆಗುತ್ತೆ. ಆ್ಯಂಡ್ ಅವಳಿಗೂ ನಾವು ಆಫ್ಟರ್ ಸ್ಕೂಲ್ ಹಾಕುವಂಥ ಟೈಮ್ ಬಂದರೆ ಅವಳಿಗೆ ಬೆಳಗ್ಗೆ 6 ಬಸ್ಸಿಗೆ ಹಾಕಿದರೆ ಅವಳು 6:20ಕ್ಕೆ ಮನೆ ಬಿಡಬೇಕು, ಮತ್ತು ಸಂಜೆ 5 ಗಂಟೆ ಮೇಲೆ ಮನೆಗೆ ಬರಬೇಕು. ಸೊ ಅವಳಿಗೆ ತುಂಬಾ ಕಷ್ಟ ಆಗೋಗ್ಬಿಡುತ್ತೆ ಅಂತ ನನ್ನ ಅನಿಸಿಕೆ. ಇಲ್ಲಾದರೆ ಅವಳು ಆರಾಮಾಗಿ 3, 3:15ಕ್ಕೆ ಮನೆಗೆ ಬಂದುಬಿಡ್ತಾಳೆ, ಊಟ ಮಾಡಿ ಆಟ ಆಡಿ. ಸೊ ಅವಳದು ರೊಟೀನು ಅಷ್ಟು ಇದು ಇರಲ್ಲ. ಸೊ ನಮ್ಮಮ್ಮ ಅವಳು ಕೇಳಿದ್ದನ್ನೆಲ್ಲ ಮಾಡ್ಕೊಡ್ತಿರ್ತಾರೆ. ಸೊ ಅವಳು ಆರಾಮಾಗಿರ್ತಾಳೆ. ನಾವು ಸ್ವಲ್ಪ ಓ ಅವಳೆಲ್ಲ ಕಲೀತಾ ಇದ್ದಾಳೆ, ಓದ್ತಾ ಇದ್ದಾಳೆ. ಆ್ಯಂಡ್ ನಮ್ಮ ಅಮ್ಮ ಅಪ್ಪ ಪೇರೆಂಟ್ಸು, ಅಜ್ಜ ಅಜ್ಜಿ ತಾತ ಅವಳ ಜೊತೆಗೆ ಇಲ್ಲ ಇಲ್ಲ. ಯಾಕಂತಂದರೆ ನಾವು ಚಿಕ್ಕ ಮಗು ಇದ್ದಾಗ ಕರ್ಕೊಂಬಂದು 2.5 ತಿಂಗಳಿದ್ದಾಗ ನಾನು US ಇಂದ ಕರ್ಕೊಂಬಂದಿದ್ದು ಚರಿನ. ಯಾಕಂದರೆ ಚರಿ US ಅಲ್ಲಿ ಹುಟ್ಟಿದ್ದು. ಮತ್ತು 7 ತಿಂಗಳಿಗೆ ನಾನು ಕರ್ಕೊಂಡು ಹೋಗ್ಬಿಟ್ಟೆ. ಆಮೇಲೆ ಯಾವಾಗೋ ಎರಡು ವರ್ಷ ಹತ್ತಿರ ಇದ್ದಾಗ ಕರ್ಕೊಂಬಂದೆ. ಸೊ ಅವಳ ಜೊತೆ ಬೆರೆಯೋಕ್ಕಾಗಿಲ್ಲ, ಅವರ ಅಜ್ಜಿ ತಾತನ ಜೊತೆ ಜಾಸ್ತಿ ದಿನ ಇರೋಕ್ಕಾಗಿಲ್ಲ. ಅದು ಒಂದು ರೀಸನ್ನು. ಸೊ ಅವ್ರ ಜೊತೆ ಎಂಜಾಯ್ ಮಾಡಲಿ, ಆ ಅಜ್ಜಿ ತಾತನ ಪ್ರೀತಿ ಅವಳಿಗೆ ಸಿಗಲಿ, ಹಾಗೆ ಇದು ಒಂದು. ಸೊ ಸುಮಾರು ಕಾರಣಗಳಿದ್ದಾವೆ, not only ಒಂದೇ ಕಾರಣ, ಎರಡು ಕಾರಣಗಳಂತ ಅಲ್ಲ, ಒಂದಿಷ್ಟು ರೀಸನ್ಸ್ಗಳಿಂದ ನಾನು ನನ್ನ ಹಸ್ಬೆಂಡು ತುಂಬ ಟೈಮ್ ತೊಗೊಂಡು ತುಂಬ ಡಿಸ್ಕಷನ್ ಮಾಡಿ ತುಂಬ ಒಂಥರ ದ್ವಂದ್ವ ಮನಸ್ಥಿತಿ ಅಂತ ಹೇಳ್ಬೋದು. ಸೊ ಈ ಥರ, ಯಾಕಂದರೆ ಮಕ್ಕಳನ್ನ ಬಿಟ್ಟು ಹೋಗೋದು ತುಂಬ ಕಷ್ಟ, ತುಂಬ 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 ಕಷ್ಟ ತಾಯಂದ್ರಿಗೆ. ಸೊ ಬಟ್ ಸ್ಟಿಲ್ ಗಟ್ಟಿ ಮನಸ್ಸು ಮಾಡಿ ಸರಿ ನಾ ಬಿಟ್ಟು ಹೋಗೋಣ ಅಂತ ಒಂದು ಡಿಸೈಡ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಅಂತ ಹೇಳ್ಬೋದು. ಸೊ
ನಾನು ಹಾಗೆ ಗ್ಯಾಲರಿ ಚೆಕ್ ಮಾಡ್ಬೇಕಾದ್ರೆ ಚರಿದು ಇದೊಂದು ವಿಡಿಯೋ ಸಿಕ್ತು ನನಗೆ. ನೋಡ್ತಾ ಇರ್ಬೋದು, ಬರೀ ಜಸ್ಟ್ ಅವಾಗ 1.5 ವರ್ಷ ಅಷ್ಟೇ, ಇಷ್ಟು ಕ್ಯೂಟಾಗಿ ಇದ್ದಾಳೆ, ಹೇಗೆ ನಡ್ಕೊಂಡ್ ಬರ್ತಾ ಇದ್ದಾಳೆ ಅಂತ ಹೇಳಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಇದನ್ನ ಅನಿಸ್ತು, ಹಾಗಾಗಿ ಹಾಕಿದೆ.
ಬಾ ಬಾ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಅಲ್ಲೆಲ್ಲ ಇಡಬಾರ್ದು, ತಗೊಂಡ್ ಬಾ.
ಆ ಥರ ಹಳೆ ವಿಡಿಯೋಸು ಅಥವಾ ಹಳೆ ವ್ಲಾಗ್ಸ್ಗಳನ್ನು ನೋಡಿ ನಾನು ತುಂಬಾ ಎಂಜಾಯ್ ಮಾಡ್ತೀನಿ. ಶರಿ ಆವಾಗ ಹೇಗಿದ್ಲು, ಏನೇ ಹಿಂಗೆ ಮಾತಾಡ್ತಾಯಿದ್ಲು, ತೊದಲು ನುಡಿಗಳನ್ನೆಲ್ಲ ನಾನು ಆವಾಗವಾಗ ನೋಡ್ತಾ ಇರ್ತೀನಿ. ಎಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ, ಬಾಯ್.